ಅಕ್ಕಿ, ಗೋಧಿ, ರಾಗಿ ಅನೇಕ ಆಹಾರ ಪದಾರ್ಥಗಳನ್ನ ಉಗ್ರಾಣದಲ್ಲಿಟ್ಟು ಸಮಯಕ್ಕೆ ಸರಿಯಾಗಿ ಜನರಿಗೆ ವಿತರಣೆ ಮಾಡಲು ಉಗ್ರಾಣಗಳನ್ನು ಮಾಡಲಾಗ್ತಾ ಇದೆ. ಹಾಗಾಗಿ ಸರ್ಕಾರ 800 ಕೋಟಿ ವೆಚ್ಚದಲ್ಲಿ ರಾಜ್ಯಾದ್ಯಂತ ಕಾಮಗಾರಿಯನ್ನ ಕೈಗೆತ್ತಿಕೊಂಡಿದೆ. ಅದಲ್ಲದೆ ಟೆಂಡರ್ ತೆಗೆದುಕೊಂಡು ಮಾಲೀಕರು ಅದನ್ನ ಕಟ್ಟಿ ಸರ್ಕಾರಕ್ಕೆ ನೀಡಲಾಗ್ತಾ ಇದೆ. ಆದರೆ ಅದರಲ್ಲಿ ನಡೆಯುವ ಕಾಮಗಾರಿ ನೋಡಿದರೆ ನಿಜಕ್ಕೂ ಶೋಚನೀಯ. ಕಳಪೆ ಕಾಮಗಾರಿ, ಅಧಿಕಾರಿಗಳೆಲ್ಲ, ಇಂಜಿನಿಯರಿಂಗ್ ಇಲ್ಲ, ಗುಣಮಟ್ಟದ ಕೆಲಸ ನಡೀತಾ ಇಲ್ಲ. ಇಂಥದ್ದೊಂದು ಘಟನೆಗೆ ಸಾಕ್ಷಿಯಾಗಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ರಾಮಕೃಷ್ಣಪುರದ ಗೋಡೌನಲ್ಲಿ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ರಾಮಕೃಷ್ಣಪುರ ಸಮೀಪ ಕರ್ನಾಟಕ ಸರ್ಕಾರ ಕೆಲ ವರ್ಷಗಳ ಹಿಂದೆ ಸ್ಟೇಟ್ ವೇರ್ಹೌಸ್ ಕಾಮಗಾರಿಯನ್ನ ಟೆಂಡರ್ ಕರೆಯಲಾಗಿತ್ತು. ಈ ಟೆಂಡರ್ ಅನ್ನ ಸೋಮು ಕಂಪನಿಗೆ ಮಂಜೂರು ಕೂಡ ಮಾಡಲಾಗಿತ್ತು. ಕೊರೋನಾ ಸಂದರ್ಭದಲ್ಲಿ ನೆನೆಗುದಿಗೆ ಈ ಕಾಮಗಾರಿ ಬಿದ್ದಿತ್ತು. ಆದರೆ ಸೋಮು ಕಂಪನಿಯಿಂದ ಮಂಡ್ಯ ಮೂಲದ ಗಂಗಾವರಿ ಕಂಪನಿಗೆ ಕಮಿಷನ್ ಮೂಲಕ ಹೊರಗುತ್ತಿಗೆಯನ್ನ ಮಾರಾಟ ಮಾಡಲಾಗಿತ್ತು. ಆದರೆ ಈಗ 4 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಕಾಮಗಾರಿಯನ್ನ ತೆಗೆದುಕೊಂಡಿದೆ. ತುಕ್ಕು ಹಿಡಿದ ಕಬ್ಬಿಣದ ಸಲಕರಣೆಗಳು ಮತ್ತು ತುಕ್ಕು ಹಿಡಿದ ಪೇಂಟಿಂಗ್ ಬಳಕೆ ಮಾಡಿ ನಿರ್ಮಾಣ ಮಾಡಲಾಗ್ತಾ ಇದೆ. ಹೊರ ರಾಜ್ಯಗಳಿಂದ ಬಂದ ಕಾರ್ಮಿಕರ ಯಾವುದೇ ಸೂಕ್ತ ಇಲ್ಲದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಕೆಲಸ ಮಾಡುವ ಜಾಗದಲ್ಲಿ ಕಾರ್ಮಿಕರಿಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ಕಾಮಗಾರಿ ನಡೆಸ್ತಾ ಇದ್ದಾರೆ. ಇನ್ನು ಕೆಲಸ ಮಾಡುವ ಜಾಗದಲ್ಲಿ ಈ ಹಿಂದೆ ಓರ್ವ ಮೃತಪಟ್ಟು ಇಬ್ಬರಿಗೆ ಗಂಭೀರವಾದಂತಹ ಗಾಯಗಳಾಗಿತ್ತು. ಈ ಪ್ರಕರಣ ಸಂಬಂಧ ಹೊರಗೆ ಬಾರದ ಹಾಗೆ ಮುಚ್ಚಿ ಹಾಕಲಾಯಿತು. ಇನ್ನು ಈ ಕಾಮಗಾರಿಯಲ್ಲಿ ಭಾರಿ ಗೋಲ್ಮಾಲ್ ಆಗಿದ್ದ ಕಾರಣಕ್ಕೆ ಇಂಜಿನಿಯರಿಂಗ್ ಕೆಲಸದಿಂದ ಕಿತ್ತು ಹಾಕಲಾಗಿತ್ತು. ಇನ್ನು ಇದೇ ಜಾಗದಲ್ಲಿ 85 ಕಿಟಕಿಗಳನ್ನ ಕದ್ದು ಎಸ್ಕೇಪ್ ಆಗಿದ್ದಾರೆ ಅಂತ ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಉನ್ನತ ಮೂಲಗಳಿಂದ ಈ ಸುದ್ದಿ ತಿಳಿದು ಬಂದಿದೆ. ಇನ್ನು ಹೆನಗಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಕೃಷ್ಣಪುರ ಸದಸ್ಯ ರವಿ ಸರ್ಕಾರದ ಕಣ್ಣಿಗೆ ಮಣ್ಣೆರಚುವ ಕೆಲಸಗಳನ್ನ ಕಾಂಟ್ರಾಕ್ಟರ್ ಮಾಡ್ತಾ ಇದ್ದಾರೆ. 4 ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಕೆಲಸ ಶುರು ಮಾಡಿದ್ದಾರೆ. ಆದರೆ ಎಲ್ಲಾ ಕಳಪೆ ಕಾಮಗಾರಿ, ತುಕ್ಕು ಹಿಡಿದ ಕಬ್ಬಿಣಗಳನ್ನು ಎಕ್ಸ್ಪೈರಿ ಆಗಿರುವ ಪೇಂಟಿಂಗ್ ಮಾಡಿ ಗೋಡೌನ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಾಕಷ್ಟು ಜನರಿಗೆ ಇದು ತೊಂದರೆಯಾಗಲಿದೆ. ಕಾಮಗಾರಿ ಬಗ್ಗೆ ಅಧಿಕಾರಿಗಳು ಭೇಟಿ ಕೊಟ್ಟು ತನಿಖೆ ನಡೆಸಬೇಕು. ಸೋಮು ಕಂಪನಿ ಟೆಂಡರ್ ತೆಗೆದುಕೊಂಡಿರೋದು ಕಮಿಷನ್ ಆಸೆಗೆ ಮಂಡ್ಯ ಮೂಲದ ಗಂಗಾವರಿ ಕಂಪನಿಗೆ ಹೊರಗುತ್ತಿಗೆ ನೀಡಿ ಮಾರಾಟ ಮಾಡಿದೆ. ಆದರೆ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು. 400 ಕೋಟಿ ಪ್ರಾಜೆಕ್ಟ್ ಅವ್ಯವಸ್ಥೆ ಮತ್ತು ಕಳಪೆ ಕಾಮಗಾರಿ ಬಗ್ಗೆ ಸೋಮು ಕನ್ಸ್ಟ್ರಕ್ಷನ್ ವಿರುದ್ಧ ತನಿಖೆ ನಡೆಸಬೇಕು ಅಂತ ನಾನು ಒತ್ತಾಯ ಮಾಡ್ತೇನೆ ಅಂತ ತಿಳಿಸಿದರು. ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಕಾಮಗಾರಿ ಪರಿಶೀಲನೆ ಮಾಡುವರೇ ಕಾದು ನೋಡಬೇಕು.
ನಮಸ್ತೆ ಸರ್, ನಾವು ರಾಮಕೃಷ್ಣಪುರದ ವಾರ್ಡ್ ಮೆಂಬರ್ ಆಗಿದ್ದೀರಿ, ರವಿ ಅಂತ. ಇಲ್ಲಿ ಸುಮಾರು 4 ವರ್ಷಗಳಿಂದನೇ ಇದೊಂದು ವೇರ್ ಹೌಸ್ ಅಂತೇಳಿ ಗೋಡನ್ಗಳಿಗೆ ಕೊಟ್ಟಿದ್ದಾರೆ. ಗೋಡನ್ಗಳು ಕೊಟ್ಟಿದ್ದಾರೆ. ಇದು ಸೋಮ ಕಂಪ್ನಿಯವ್ರಿಗೆ ಕೊಟ್ಟಿದ್ದಾರೆ. ಸೋಮ ಕಂಪ್ನಿಯವ್ರು ಕೊಟ್ಟಿದ್ದು, ಸೋಮ ಕಂಪ್ನಿಯವರು ಇದು ಬಂದು ಬೇರೆ ಕಂಪ್ನಿಗೊಂದು ಇದು ಕೊಟ್ಟಿದ್ದಾರೆ.
ಸುಮಾರು 4 ವರ್ಷದಿಂದ ಈ ಕೆಲಸಗಳು ನಡೀತಾ ಇದೆ. 4 ವರ್ಷದಿಂದನೂ ಈ ತುಕ್ಕಿಡಿದಿರೋಗಿರೋ ಕಂಬಿಗಳು ಮತ್ತು ಈ 4 ವರ್ಷದಿಂದ ಎಕ್ಸ್ಪೈರ್ಡ್ ಆಗಿರೋ ಪೈಂಟ್ಗಳು ಮತ್ತು ಅದೇ ಸಿಮೆಂಟ್ಗಳು ಎಲ್ಲ ಅದನ್ನೇ ಕಳಪೆ ಕಾಮಗಾರಿಗಳು ಬೇಜಾನ್ ಮಾಡ್ತಾ ಇದ್ದಾರೆ. ಮತ್ತು ಸುಮಾರು 400 ಕೋಟಿಗಳು ಇದು ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇಲ್ಲಿ ಬಂದು ನೋಡ್ತಾ ಇಲ್ಲ, ಇಂಜಿನಿಯರ್ಗಳು ಯಾರೂ ಇಲ್ಲ ಇಲ್ಲಿ. ಈ ಲೇಬರ್ಗೆ ಸೇಫ್ಟಿ ಇಲ್ಲ. ಸುಮಾರು ಮೂರು ಜನ ಏಟ್ಗಳು ಬಿದ್ದು ಎಲ್ಲ ಕಂಪ್ಲೇಂಟ್ಗಳಾಗಿ ಬೇಜಾನ್ ಇಲ್ಲೆಲ್ಲ ಜಾಸ್ತಿ ಇದು ನಡೀತಾ ಇದೆ. ಮತ್ತು ಇಲ್ಲಿ
ಎಷ್ಟು ಗೋಡನ್ಗಳಿದ್ದಾವೆ? ಎಷ್ಟು ಎಷ್ಟು ವರ್ಷಗಳಿಂದ ಕೆಲಸಗಳು ನಡೀತಿದ್ದಾವೆ ಈಗ?
ಸರ್, ಇದೊಂದು 4 ವರ್ಷಗಳಿಂದ ಗೋಡನ್ಗಳ ಕೆಲಸ ನಡೀತಾ ಇದೆ. ಆಗ ಕರೋನಾ ಬಂದಿದ್ದ ಟೈಮ್ನಲ್ಲಿ ಎಲ್ಲ ನಿಂತೋಗ್ಬಿಟ್ಟಿತ್ತು. ನಿಂತೋಗ್ಬಿಟ್ಟು ಮತ್ತೆ ಅದೇ ಕಂಬಿಗಳು ಸುಮಾರು 4-5 ವರ್ಷದಿಂದ ಹಂಗೆ ಬಿಟ್ಟು ಮಳೆಗೆಲ್ಲ ತುಕ್ಕಿಡ್ದೋಗಿ ಅರ್ಧ ಆಗೋಗ್ಬಿಟ್ಟಿದೆ ಆ ಕಂಬಿಗಳು. ಅದೇ ಕಂಬಿಗಳೇ ಯೂಸ್ ಮಾಡಿಕೊಂಡು ಅದನ್ನೇ ಎಲ್ಲ ಇದು ಮಾಡ್ತಾ ಇದ್ದಾರೆ.
ಅಂದರೆ ಫುಲ್ ಕಳಪೆ ಕಾಮಗಾರಿನಾ?
ಫುಲ್ಲು ಕಳಪೆ ಕಾಮಗಾರಿ ಸರ್. ಸುಮಾರು 400 ಕೋಟಿ ಅಂತಾರೆ, ಏನದು ಅದನ್ನೇ ಎತ್ತಿ ಎತ್ತಿ ಅದನ್ನೇ ಇದು ಮಾಡ್ತಾ ಇದ್ದಾರೆ.
ಮಣ್ಣೆಲ್ಲ ಓಡಿಸ್ತಿದ್ದಾರೆ.
ಸುಮಾರು ಏನಿಲ್ಲ ಅಂದರೆ ಇದು ಗೌರ್ಮೆಂಟ್ಗೆ ಸೇರಿರೋ ಮಣ್ಣೆಲ್ಲ ಅಲ್ಲೇ ನೈಟ್ ಅಂಡೇ ನೈಟು, ಬೆಳಗ್ಗೆ ಅಂದರೆ ಯಾರಾನ ನೋಡ್ತಾರೆ ಅಂತ ಹೇಳ್ಬಿಟ್ಟು ನೈಟಲ್ಲೇ ಮಣ್ಣುಗಳು ಹೊಡೆದು ಅದಕ್ಕೆಲ್ಲ ಒಳಗೆ ತುಂಬ್ಕೊತಾ ಇದ್ದಾರೆ. ಒಳ್ಳೊಳ್ಳೆ ಜಮೀನುಗಳಲ್ಲಿ ಮಣ್ಣು ಎತ್ಕೊಂಡು ಗೌರ್ಮೆಂಟ್ದು ಕೃಷಿ ಇಲಾಖೆದು ಜಾಗಗಳಿದ್ದಾವೆ, ಆ ಜಾಗಗಳಲ್ಲೇ ಮಣ್ಣು ಹಳ್ಳ ಇಕ್ಕೊಂಡು ಎಲ್ಲ ತಂದು ತಂದು ಅದರಲ್ಲಿ ಹಾಕ್ಕೊತಾ ಇದ್ದಾರೆ.
ಈಗ ಇನ್ನೊಂದು ಏನಂತಂದರೆ ಇಲ್ಲಿ ಅದೇ ಈಗ ಎಕ್ಸ್ಪೈರಿ ಆಗಿರೋಂಥ ಏನು ಪೇಂಟ್ಗಳು ಕೂಡ ಬಳಕೆ ಮಾಡ್ತೀರಾ ಅಂತ ಕೇಳಿ ಬರ್ತಿತ್ತು.
ಹೌದು ಸರ್, ಖಂಡಿತ ಸರ್. ಅದೇ ಪೈಂಟ್ಗಳೇ ಸುಮಾರು ಇನ್ನೆಲ್ಲ ಯಾರು ಬಂದು ಇಲ್ಲಿ ಯಾರು ಇಂಜಿನಿಯರ್ಗಳು ಇಲ್ಲ, ಯಾರು ಆಫೀಸರ್ಗಳು ಇಲ್ಲ, ಯಾರು ಇಲ್ಲ ಸರ್. ಎಲ್ಲ ಲೇಬರ್ಗಳದೇ ಇಲ್ಲಿ ನಡೀತಾ ಇರೋದು ಎಲ್ಲ. ಹಂಗಾಗಿ ಇದನ್ನೆಲ್ಲ ಬಂದು ಪರಿಶೀಲನೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ.
ಅಂದರೆ ಸರ್ಕಾರಕ್ಕೆ ಬಗ್ಸಕ್ಕೆ ನಷ್ಟ ಮಾಡ್ತಿದ್ದಾರೆ.
ಬೇಜಾನ್ ಸರ್, ಎಲ್ಲ ಆ ಥರನೇ ಎಲ್ಲ ಬೇಜಾನ್ ಬೊಕ್ಸೆ ಮಾಡ್ಕೊಂಡು ಅವರೇ ತಿಂದು ಲೂಟಿ ಹೊಡಿತಾ ಇದ್ದಾರೆ ಸರ್ ಇಲ್ಲಿ.
ಓಕೆ, ನಿಮ್ಮ ಹೆಸರು?
ರವಿ ಅಂತ sir, P Ravi, ward member.
ವರದಿ ಆನಂದ್ ಕುಮಾರ್, K99 Kannada news channel, Anekal.